ಕನ್ನಡಿಗರ ಬಗ್ಗೆ ಕೇಂದ್ರ ಬಿಜೆಪಿಗೆ ಯಾಕೆ ಕೋಪ? ನೆರೆ ಬರ ಪರಿಹಾರ ಕೊಡದೆ ಸೇಡು ತೀರಿಸಿಕೊಳ್ತಿದ್ಯಾ? ಈಗ ಕನ್ನಡಿಗರು ಸೇಡು ತೀರಿಸಿಕೊಳ್ಳೋ ಟೈಮ್. ಕೇಂದ್ರ ಬಿಜೆಪಿ ನಾಯಕರಿಗೆ ಕರ್ನಾಟಕ ಮತ್ತು ಕನ್ನಡಿಗರೆಂದ್ರೆ ಅದೇಕೆ ಅಷ್ಟೊಂದು ಕೋಪ? ತೆರಿಗೆ ಪಾಲಿನಲ್ಲಿ ಕರ್ನಾಟಕಕ್ಕೆ ತಾರತಮ್ಯ, ನೆರೆ ಬರ ಪರಿಹಾರ ಬಿಡುಗಡೆ ಮಾಡುವಲ್ಲಿ ಅನ್ಯಾಯ ಯಾಕೆ? ಈ ಪ್ರಶ್ನೆಗಳು ಇದೀಗ ಏಳು ಕೋಟಿ ಕನ್ನಡಿಗರನ್ನ ಕಾಡ್ತಿವೆ. ಇನ್ನ ಈ ತೆರಿಗೆ ಪಾಲು ಮತ್ತು ನೆರೆ ಬರ ಪರಿಹಾರ ಕೇಂದ್ರ ಸರ್ಕಾರದ ಭಿಕ್ಷೆ ಅಲ್ಲ, ಕರ್ನಾಟಕದ ಜನ ಕೇಂದ್ರಕ್ಕೆ ಕಟ್ಟಿರೋ ತೆರಿಗೆ ಹಣ, ಅದು ನಮ್ಮ ಹಕ್ಕು, ಅದನ್ನ ಪಡೆದೇ ತೀರ್ಬೇಕು. ಹೀಗಾಗಿನೇ ಕಾಂಗ್ರೆಸ್ ನಾಯಕರು ಕರ್ನಾಟಕ ಮತ್ತು ಕನ್ನಡಿಗರ ಬೆನ್ನಿಗೆ ನಿಂತಿದ್ದಾರೆ. ಆದ್ರೆ ರಾಜ್ಯ ಬಿಜೆಪಿ ನಾಯಕರು ಮಾತ್ರ ದಿಲ್ಲಿ ಬಿಜೆಪಿ ನಾಯಕರಿಗೆ ಬಕೆಟ್ ಹಿಡಿಯುತ್ತಿದ್ದಾರೆ ಅನ್ನೋ ಮಾತುಗಳು ಕೇಳಿಬರ್ತಿವೆ. ಹಾಗಾದ್ರೆ ರಾಜ್ಯ ಬಿಜೆಪಿ ನಾಯಕರು ಮತ್ತು ಇಪ್ಪತ್ತೈದು ಬಿಜೆಪಿ ಎಂಪಿಗಳಿಗೆ ಕನ್ನಡಿಗರ ಹಿತಕ್ಕಿಂತ ದಿಲ್ಲಿ ಬಿಜೆಪಿ ನಾಯಕರಿಗೆ ಬಕೆಟ್ ಹಿಡಿಯುವುದೇ ದೊಡ್ಡ ವಿಷಯನಾ? ಕಳೆದ ಲೋಕಸಭಾ ಚುನಾವಣೆಯಲ್ಲಿ ಕರ್ನಾಟಕದಿಂದ ಇಪ್ಪತ್ತೆಂಟರಲ್ಲಿ ಇಪ್ಪತ್ತೈದು ಬಿಜೆಪಿ ಎಂಪಿಗಳನ್ನು ಆರಿಸಿ ಕಳಿಸಿದ್ರು. ಕೇಂದ್ರ ಬಿಜೆಪಿ ನಾಯಕರಿಗೆ ಕನ್ನಡಿಗರ ಮೇಲೇಕೆ ಅಷ್ಟೊಂದು ಸಿಟ್ಟು? ಕಳೆದ ಐದು ವರ್ಷಗಳಿಂದ ಕರ್ನಾಟಕಕ್ಕೆ ಕೇಂದ್ರ ಬಿಜೆಪಿ ಮಾಡಿರೋ ಅನ್ಯಾಯ ಮತ್ತು ತಾರತಮ್ಯಕ್ಕೆ ಕನ್ನಡಿಗರು ಈ ಸಲದ ಲೋಕಸಭಾ ಚುನಾವಣೆಯಲ್ಲಿ ಬಿಜೆಪಿಗೆ ಬಿಸಿ ಮುಟ್ಟಿಸಿ ಸೇಡು ತೀರಿಸಿಕೊಳ್ತಾರ? ಅದನ್ನ ಡೀಟೇಲ್ ಆಗಿ ತೋರಿಸ್ತೀವಿ. ಆದ್ರೆ ಅದಕ್ಕಿಂತ ಮೊದಲು ನಮ್ಮ ಚಾನಲ್ ಅನ್ನು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಹಾಗೇನೇ ಪಕ್ಕದಲ್ಲಿರೋ ಬೆಲ್ ಬಟನ್ ಅನ್ನು ಪ್ರೆಸ್ ಮಾಡಿ. ಎರಡು ಸಾವಿರದ ಹತ್ತೊಂಬತ್ತರ ಲೋಕಸಭಾ ಚುನಾವಣೆಯಲ್ಲಿ ಮೋದಿ ಮುಖ ನೋಡಿನೋ ಅಥವಾ ಬಿಜೆಪಿ ಮೇಲೆ ಭರವಸೆ ಇಟ್ಟೋ ಗೊತ್ತಿಲ್ಲ, ಕರ್ನಾಟಕದ ಜನ ಇಪ್ಪತ್ತೆಂಟು ಎಂಪಿ ಸೀಟುಗಳ ಪೈಕಿ ಇಪ್ಪತ್ತೈದು ಬಿಜೆಪಿಗರನ್ನೇ ಸಂಸದರನ್ನಾಗಿ ಆಯ್ಕೆ ಮಾಡಿ ಕಳಿಸಿಕೊಟ್ಟಿದ್ರು. ಇನ್ನ ಕೇಂದ್ರ ಮತ್ತು ರಾಜ್ಯದಲ್ಲಿ ಬಿಜೆಪಿ ಸರ್ಕಾರವೇ ಅಸ್ತಿತ್ವದಲ್ಲಿದ್ರೆ ಅದನ್ನ ಡಬಲ್ ಇಂಜಿನ್ ಸರ್ಕಾರ ಅಂತ ಕರೆಯುತ್ತೇವೆ. ಡಬಲ್ ಇಂಜಿನ್ ಸರ್ಕಾರ ಇದ್ರೆ ಕರ್ನಾಟಕಕ್ಕೆ ಕೇಂದ್ರದಿಂದ ಅನುದಾನ ಹರಿದು ಬರುತ್ತೆ, ಗುಜರಾತ್ನಂತೆ ಕರ್ನಾಟಕ ಮಾಡೆಲ್ ರಾಜ್ಯವಾಗುತ್ತೆ ಅಂತೇಳಿ ಬಿಜೆಪಿ ನಾಯಕರು ಪುಂಗಿದ್ರು. ಆದ್ರೆ ಎರಡು ಸಾವಿರದ ಹತ್ತೊಂಬತ್ತರಲ್ಲಿ ರಾಜ್ಯದಲ್ಲಿ ಆಪರೇಷನ್ ಕಮಲದ ಮೂಲಕ ಅಧಿಕಾರಕ್ಕೆ ಬಿಜೆಪಿ ಸರ್ಕಾರವೇ ಬಂದಿದ್ರು. ಡಬಲ್ ಇಂಜಿನ್ ಬಿಜೆಪಿ ಸರ್ಕಾರದಲ್ಲಿ ಕರ್ನಾಟಕ ಮತ್ತು ಕನ್ನಡಿಗರಿಗೆ ಸಾಲು ಸಾಲು ಅನ್ಯಾಯ ಮತ್ತು ತಾರತಮ್ಯಗಳಾಗಿವೆ. ಅವೇನು ಅನ್ನೋದನ್ನ ಡೀಟೇಲ್ ಆಗಿ ತೋರಿಸ್ತೀವಿ ನೋಡಿ. ಎರಡು ಸಾವಿರದ ಹತ್ತೊಂಬತ್ತು ಇಪ್ಪತ್ತರಲ್ಲಿ ಉತ್ತರ ಕರ್ನಾಟಕದಲ್ಲಿ ಭೀಕರ ನೆರೆ ಏರ್ಪಟ್ಟು ಸುಮಾರು ಮೂವತ್ತೈದು ಸಾವಿರ ಕೋಟಿ ರೂಪಾಯಿ ನಷ್ಟ ಉಂಟಾಗಿತ್ತು. ಆದ್ರೆ ಕೇಂದ್ರ ಬಿಜೆಪಿ ಸರ್ಕಾರ ಎರಡು ಕಂತುಗಳಲ್ಲಿ ಬಿಡುಗಡೆ ಮಾಡಿದ್ದು ಸಾವಿರದ ಎಂಟುನೂರ ಐವತ್ತು ಕೋಟಿ ರೂಪಾಯಿ ಮಾತ್ರ. ಇನ್ನುಳಿದ ಮೂವತ್ಮೂರು ಸಾವಿರದ ನೂರ ಐವತ್ತು ಕೋಟಿ ರೂಪಾಯಿ ಯಾರು ಕೊಡ್ತಾರೆ? ಕನ್ನಡಿಗರ ಕಷ್ಟ ನಷ್ಟ ಕೇಂದ್ರ ಬಿಜೆಪಿ ನಾಯಕರಿಗೆ ಅರ್ಥವಾಗ್ತಿಲ್ವಾ? ರಾಜ್ಯ ಬಿಜೆಪಿಯ ಇಪ್ಪತ್ತೈದು ಎಂಪಿಗಳಿಗೆ ಆ ಪರಿಹಾರದ ಹಣವನ್ನ ತಂದುಕೊಡೋ ದಮ್ಮು ತಾಕತ್ತು ಇರ್ಲೇ ಇಲ್ವಾ? ಇದೇನ ಡಬಲ್ ಇಂಜಿನ್ ತಾಕತ್ತು ಅಂತೇಳಿ ರಾಜ್ಯದ ಜನ ಪ್ರಶ್ನೆ ಕೇಳ್ತಿದ್ದಾರೆ. ಇನ್ನು ಅದೇ ರೀತಿ ಉತ್ತರದ ರಾಜ್ಯಗಳಿಗೆ ಹೋಲಿಸಿದ್ರೆ ದಕ್ಷಿಣದ ರಾಜ್ಯಗಳಿಗೆ, ಅದರಲ್ಲೂ ಕರ್ನಾಟಕಕ್ಕೆ ಕೇಂದ್ರದ ತೆರಿಗೆ ಪಾಲಿನಲ್ಲಿ ಭಾರಿ ತಾರತಮ್ಯವಾಗ್ತಿದೆ. ಈ ಬಗ್ಗೆ ಮೋದಿ ಮುಂದೆ ದನಿ ಎತ್ತಿ ಕರ್ನಾಟಕಕ್ಕೆ ತೆರಿಗೆ ಪಾಲನ್ನ ಪಟ್ಟು ಹಿಡಿದು ತರೋ ತಾಕತ್ತು ನಮ್ಮ ಇಪ್ಪತ್ತೈದು ಬಿಜೆಪಿ ಎಂಪಿಗಳಿಗೂ ಇಲ್ಲ, ರಾಜ್ಯ ಬಿಜೆಪಿ ನಾಯಕರಿಗೂ ಇಲ್ಲ. ಇವರೇನಿದ್ರು ಪ್ರಧಾನಿ ಮೋದಿ ಮುಂದೆ ಕೋಲೆ ಬಸವಂತರ ತಲೆ ಅಲ್ಲಾಡಿಸ್ಕೊಂಡು ಬರ್ತಾರಷ್ಟೇ, ಮೋದಿ ಮುಂದೆ ಬಾಲ ಬಿಚ್ಚೋಕ್ಕಾಗೋದೇ ಇಲ್ಲ ಅನ್ನೋ ಮಾತುಗಳು ಇವೆ. ಹಾಗಾದ್ರೆ ಯಾವ ಪುರುಷಾರ್ಥಕ್ಕೆ ಕರ್ನಾಟಕದಿಂದ ಮತ್ತೆ ಹೆಚ್ಚು ಬಿಜೆಪಿ ಎಂಪಿಗಳನ್ನ ಆರಿಸಿ ಕಳಿಸಬೇಕು? ಇನ್ನ ಕಳೆದ ವರ್ಷ ರಾಜ್ಯದಲ್ಲಿ ಬರ ಏರ್ಪಟ್ಟು ಮೂವತ್ತೇಳು ಸಾವಿರ ಕೋಟಿ ರೂಪಾಯಿ ನಷ್ಟವಾಗಿದೆ ಅಂತೇಳಿ ರಾಜ್ಯ ಸರ್ಕಾರದ ಸರ್ವೆ ಹೇಳ್ತಿದೆ. ಇದರಲ್ಲಿ ಹದಿನೇಳು ಸಾವಿರ ಕೋಟಿ ರೂಪಾಯಿ ಬಿಡುಗಡೆ ಮಾಡಿ ಅಂತೇಳಿ ರಾಜ್ಯ ಕಾಂಗ್ರೆಸ್ ಸರ್ಕಾರ ಸಿಎಂ ಹಾದಿಯಾಗಿ ಸಚಿವರು ಕೇಂದ್ರಕ್ಕೆ ಹಲವು ಸಲ ಪತ್ರ ಬರೆದಿದ್ರು. ಖುದ್ದು ದಿಲ್ಲಿಗೆ ಹೋಗಿ ಪ್ರಧಾನಿ ಮೋದಿ ಮತ್ತು ಕೇಂದ್ರದ ಸಚಿವರುಗಳನ್ನ ಭೇಟಿ ಮಾಡಿ ಅವರಿಗೆ ರಾಜ್ಯದ ಬರ ಪರಿಸ್ಥಿತಿಯ ಬಗ್ಗೆ ಮನವರಿಕೆ ಮಾಡಿ ಬಂದಿದ್ರು. ಆದ್ರೆ ರಾಜ್ಯದಲ್ಲಿ ಬರ ಏರ್ಪಟ್ಟು ಐದು ತಿಂಗಳಾಗ್ತಾ ಬಂದ್ರು ಕೇಂದ್ರ ಬಿಜೆಪಿ ನಾಯಕರು ಬರ ಪರಿಹಾರವನ್ನ ಬಿಡುಗಡೆ ಮಾಡಿಲ್ಲ. ಈಗ ಮತ್ತೆ ರಾಜ್ಯದಲ್ಲಿ ಬೇಸಿಗೆ ಶುರುವಾಗಿದೆ. ಇನ್ಯಾವಾಗ ಬರ ಪರಿಹಾರ ಕೇಂದ್ರದಿಂದ ಬರುತ್ತೆ? ಅಷ್ಟಕ್ಕೂ ಕರ್ನಾಟಕ ಮತ್ತು ಕನ್ನಡಿಗರ ಕಷ್ಟ ನಷ್ಟ ಕೇಂದ್ರ ಬಿಜೆಪಿ ನಾಯಕರಿಗೆ ಅದ್ಯಾಕೆ ಅರ್ಥವಾಗ್ತಿಲ್ಲ? ಅರ್ಥ ಆದ್ರೂ ಬೇಕು ಅಂತಲೇ ಜಾಣ ಮೌನಕ್ಕೆ ಜಾರಿತ್ತಾರ? ಕಳೆದ ವಿಧಾನಸಭಾ ಚುನಾವಣೆಯಲ್ಲಿ ಬಿಜೆಪಿಯನ್ನ ಹೀನಾಯವಾಗಿ ಸೋಲಿಸಿದ್ದಕ್ಕೆ ಕೇಂದ್ರ ಬಿಜೆಪಿ ನಾಯಕರು ಕನ್ನಡಿಗರ ಮೇಲೆ ಸೇಡು ತೀರಿಸಿಕೊಳ್ತಿದ್ದಾರಾ? ಹಾಗಾದ್ರೆ ಕನ್ನಡಿಗರ ಕಷ್ಟ ನಷ್ಟಕ್ಕೆ ಕರಗದ ಮತ್ತು ಕಿವಿಗೊಡದ ಕೇಂದ್ರ ಬಿಜೆಪಿ ನಾಯಕರಿಗೆ ಕನ್ನಡಿಗರು ಭಯ ಪಡ್ಬೇಕಾ? ಇಲ್ಲ ಸೇಡಿಗೆ ಸೇಡು ಅನ್ನೋ ರೀತಿ ಈ ಸಲದ ಲೋಕಸಭಾ ಚುನಾವಣೆಯಲ್ಲಿ ಬಿಜೆಪಿ ಅಭ್ಯರ್ಥಿಗಳನ್ನು ಸೋಲಿಸಿ ಬಿಜೆಪಿಗೆ ಮುಟ್ಟಿ ನೋಡಿಕೊಳ್ಳುವ ಬಿಸಿ ಮುಟ್ಟಿಸ್ತಾರ? ಐದು ವರ್ಷಗಳಿಗೊಮ್ಮೆ ಸಿಗೋ ಈ ಅದ್ಭುತ ಅವಕಾಶವನ್ನ ಕನ್ನಡಿಗರು ಸದ್ವಿನಿಯೋಗ ಮಾಡಿಕೊಳ್ತಾರ? ಕನ್ನಡಿಗರ ಕಷ್ಟಕ್ಕೆ ಕರಗದ ಮೋದಿ ಮತ್ತು ಅಮಿತ್ ಶಾ ಕರ್ನಾಟಕಕ್ಕೆ ಬಂದು ಕೇವಲ ಗಾಳಿಯಲ್ಲಿ ಕೈ ಬೀಸಿ ಹೋದ್ರೆ ಕನ್ನಡಿಗರು ಮೋದಿ ಮೋದಿ ಅಂತೇಳಿ ಬಿಜೆಪಿಗೆ ಓಟ್ ಹಾಕ್ಬಿಡ್ತಾರ? ಕನ್ನಡಿಗರಿಗೆ ಸ್ವಾಭಿಮಾನ ಅನ್ನೋದೇ ಇಲ್ವಾ? ಕಮೆಂಟ್ ಮಾಡಿ, ವಿಡಿಯೋ ಲೈಕ್ ಮಾಡಿ, ಶೇರ್ ಮಾಡಿ. ಇಂಥ ಮತ್ತಷ್ಟು ರೋಚಕ ರಾಜಕೀಯ ಸುದ್ದಿಗಳನ್ನ ಮಿಸ್ ಮಾಡದೆ ನೋಡಬೇಕು ಅಂದ್ರೆ ನಮ್ಮ ಯೂಟ್ಯೂಬ್ ಚಾನಲ್ ಅನ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ.